ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಆ್ಯಕ್ಚುಲಿ ಇದು ಇವತ್ತು ಸಂಡೇ, ಅದು ಅಲ್ಲದೆ ಇದು ಹಾಲಿಡೇ ಸಂಡೇ. ಯಾಕಂದರೆ ಇದು ನವೆಂಬರಲ್ಲಿ thanks giving ಅಂತ ಬರುತ್ತೆ. ಸೊ ಆ thanks ಗಿವಿಂಗಲ್ಲಿ ಮಾಲ್ಸ್ ಹೆಂಗಿರುತ್ತವೆ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ thanks giving ಟೈಮಲ್ಲಿ ಯಾವ ಮಾಲ್ಗೂ ಯಾವ ಶಾಪ್ಗೂ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವು ಸಂಡೇ, ಅದೇ ಸಂಡೇ ಹೋಗೋಣ, ನೋಡೋಣ ಹೆಂಗಿರುತ್ತೆ ಮಾಲ್ ಅಂತ ಹೇಳಿ ನೋಡೋಕೆ ಬಂದ್ವಿ. ಆದರೆ ನನ್ನ ಮಗಳು ಮಾಲ್ ನೋಡೋದಕ್ಕಿಂತ ಮೊದಲೇ ಈ ಬಂಗಿ ಝೋನಿಗೆ ಕರ್ಕೊಂಬಂದ್ಲು. ಸೊ ಇಲ್ಲಿ ಬಂದು ಇದನ್ನು ನೋಡಿದ ತಕ್ಷಣ ಇದನ್ನು ಆಟ ಆಡಬೇಕು ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾವು ಆಟ ಆಡಲಿಕ್ಕೆಲ್ಲ ಟಿಕೆಟ್ ಬೈ ಮಾಡೋಕ್ಕೆ ಅದೆಲ್ಲ ಮಾಡ್ತಾಯಿದ್ವಿ. ಬಟ್ ಇದಕ್ಕೋಸ್ಕರ ಆಲ್ಮೋಸ್ಟ್ 30 ಮಿನಿಟ್ಸ್ ವೇಟ್ ಮಾಡಿದ್ದೀವಿ ನಾವು. ಅಷ್ಟು ಉದ್ದ ಕ್ಯೂ ಇತ್ತು. ಎಲ್ಲರೂ ಸಂಡೇ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಬಂದುಬಿಟ್ಟಿದ್ರು. ಹಾಗಾಗಿ ಕ್ಯೂ ಇದ್ದಿದ್ದರಿಂದ 30 ಮಿನಿಟ್ಸ್ ವೇಟ್ ಮಾಡಿ ಮತ್ತೆ ನಾವು ಅವಳಿಗೆ ಟಿಕೆಟ್ ತೊಗೊಂಡ್ವಿ. ಅದರಲ್ಲೂ ಡಿಫ್ರೆಂಟ್ ಕೈಂಡ್ ಇತ್ತು. 5 ನಿಮಿಷಕ್ಕೆ $12, 7 ನಿಮಿಷಕ್ಕೆ $15, ಹಾಗೇನೆ 10 ನಿಮಿಷಕ್ಕೆ $22 ಥರ ಇತ್ತು. ಸೊ ನಾವು 5 ನಿಮಿಷ ತೊಗೊಂಡ್ವಿ. ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅವಳಿಗೆ ಫಸ್ಟ್ 5 ನಿಮಿಷ ತೊಗೊಂಡ್ವಿ. ಹೇಗೆ ಮಾಡ್ತಾಳಂತ ಗೊತ್ತಿಲ್ಲದೆ. ಸೊ ಇಷ್ಟೆಲ್ಲ ಜನಗಳನ್ನೆಲ್ಲ ದಾಟ್ಕೊಂಡು ಅವಳ ಟರ್ನ್ ಬಂತು. ಅವಳ ಟರ್ನ್ ಬರೋಕ್ಕಿಂತ ಮುಂಚೆ ಅವರು ವೆಯ್ಟ್ ಚೆಕ್ ಮಾಡಿದರು. ಬಟ್ ಯಾಕೆ ವೆಯ್ಟ್ ಚೆಕ್ ಮಾಡಿದ್ರು ಅಂತ ನಂಗೆ ಗೊತ್ತಾಗಲಿಲ್ಲ. ಅವಳು ತುಂಬಾ ಎಕ್ಸೈಟ್ ಆಗಿದ್ಲು ಅದು ಜಂಪ್ ಮಾಡಲಿಕ್ಕೆ. ಹಾಗಾಗಿ ನಾನು ಮೊದಲೇ ಇಲ್ಲೆಲ್ಲ ಹೇಳಿ ಇನ್ಸ್ಟ್ರಕ್ಟ್ ಮಾಡ್ಕೊಂಡು ಕಳಿಸಿದ್ದೆ, ಹೇಗೆ ಜಂಪ್ ಮಾಡಬೇಕು, ಪುಷ್ ಮಾಡಬೇಕು ನೀನು, ಆವಾಗ ನೀನು ಸ್ವಲ್ಪ ಮೇಲೆ ಹಾರ್ತೀಯ, ಆವಾಗ ನಿನಗೆ ಫನ್ ಅನಿಸುತ್ತೆ ಅಂಥೇಳಿ ಎಲ್ಲ ಮಾಡಿ ಕಳಿಸಿದ್ದೆ. ಅವರೆಲ್ಲ ನೀಟಾಗಿ ಸೆಕ್ಯೂರ್ ಮಾಡಿ ಬಿಟ್ಟರು. ಬಿಟ್ಮೇಲೆ ಅವಳು ಸ್ಟಾರ್ಟ್ ಮಾಡಿದ್ಲು ಜಂಪ್ ಮಾಡಲಿಕ್ಕೆ. ಬಟ್ <laughs> ಅವಳ ವೆಯ್ಟಿಗೆ ಜಂಪೇ ಆಗ್ತಾಯಿಲ್ಲ, ಅವಳ ಮೇಲೆ ಹೋಗ್ತಾನೆ ಇಲ್ಲ, ಆ ಟ್ರ್ಯಾಂಪೋಲೈನ್ ಪುಷೇ ಮಾಡ್ತಾಯಿಲ್ಲ ಅವಳನ್ನ. ಬಟ್ ಸ್ಟಿಲ್ ಹಂಗೋ ಹಿಂಗೋ ಮಾಡಿ ಜಂಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಟ್ರೈ ಮಾಡಿದ್ರು. ಬಟ್ ಆಗಲಿಲ್ಲ, ಅದು ಅಷ್ಟು ಹೈ ಹೋಗಲಿಲ್ಲ. ಅದಕ್ಕೋಸ್ಕರ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಅಟ್ಲೀಸ್ಟ್ ಅವರೇ ಪುಷ್ ಮಾಡಿದ್ರೆ ಮೇಲೆ ಹೋಗುತ್ತಾ ಅಂಥೇಳಿ. ಸೊ ಅವರು ಓಕೆ ಅಂಥೇಳಿ ಅವರೇ ಪುಷ್ ಮಾಡಿದರು. ಸೊ ಒಂದು ಸಲ ಪುಷ್ ಮಾಡಿದರು. ನಮಗೆ ಅದನ್ನು ನೋಡಿದ ತಕ್ಷಣ ಮೈ ಗಾಡ್, ನನಗೇನೆ ಒಂಥರ ಹೆದರಿಕೆ ಆಗಿಬಿಡ್ತು. ಅಷ್ಟು ಮೇಲೆ ಹೋದ್ಲು. ಬಟ್ ಸ್ಟಿಲ್ ಅವಳೇನು ಹೆದರಲಿಲ್ಲ. ನಾ ಹೇಳಿದ್ದೆ ಅಂದರೆ ನಿನಗೆ ಫುಲ್ ಟೈ ಮಾಡಿರ್ತಾರೆ, ಸೆಕ್ಯೂರ್ ಮಾಡಿರ್ತಾರೆ, ನಿನಗೇನೂ ಆಗೋದಿಲ್ಲ. ಆಮೇಲೆ ಮುಂಚೆನೂ ಒಂದು ಹುಡುಗ, ತುಂಬ ಚಿಕ್ಕ ಹುಡುಗ, ಹಾಗೇನೆ ಪುಷ್ ಮಾಡಿದರು. ಅವನು ವೆಯ್ಟ್ ಇರಲಿಲ್ಲ, ಅದಕ್ಕೋಸ್ಕರ ಪುಷ್ ಮಾಡಿದರು. ಅವನು ಕೂಡ ಅಷ್ಟೇ ಧೈರ್ಯವಾಗಿದ್ದ. ಆಮೇಲೆ ಏನೂ ಆಗಿರಲಿಲ್ಲ. ಅದನ್ನು ನೋಡಿ ಅವಳು ಕೂಡ ಆ ಧೈರ್ಯದಲ್ಲೇ ಇದ್ಲು. ಸೊ ಸ್ವಲ್ಪ ಎಂಜಾಯ್ ಮಾಡಿದ್ಲು ಅದನ್ನೆಲ್ಲ ಆಡಿದ್ದು. ಹೊರಗೆ ಬಂದಮೇಲೆ ಅವಳ ಎಕ್ಸ್ಪ್ರೆಷನ್ ನೋಡಬೇಕಿತ್ತು, ತುಂಬಾ ಖುಷಿ ಆಯ್ತು ನನಗಂತೂ. ಓಕೆ, ಅವಳು ಆಡಿದ್ದಕ್ಕೂ ಒಂದು ವರ್ತ್ ಅಂತ ಅನ್ನಿಸ್ತು. ಯಾಕಂದರೆ ಅವಳು ತುಂಬಾ ಖುಷಿ ಪಟ್ಲು, ಅದು ಆಡಿದ್ದು ಎಂಜಾಯ್ ಮಾಡಿದ್ಲು. ಅದು ಮುಗಿಸ್ಕೊಂಡು ನಾವು ಓಕೆ, ಈಗ ಮಾಲ್ ಹೇಗೆ ಡೆಕೋರ್ ಮಾಡಿರ್ತಾರೆ ಈ ಹಾಲಿಡೇ ಸೀಸನಿಗೆ ಅಂತ ಹೇಳಿ ಎಲ್ಲ ಮಾಲು ಶಾಪ್ಗಳಲ್ಲಿ ಏನಾದರೂ ಡೆಕೋರೇಟ್ ಮಾಡಿದ್ದಾರೆ ಅಥವಾ ಏನಾದರೂ ಡಿಸ್ಕೌಂಟ್ಸ್ ಇದೆಯಾ ನೋಡೋಣ ಅಂತ ಹೇಳಿ ನಾವು ಹೋಗ್ತಾ ಇದ್ವಿ. ಬಟ್ ಅವಳು ಮಾತ್ರ ಅವಳಿಗೆ ಸಮಾಧಾನ ಆಗಿಲ್ಲ. ಯಾಕಂದರೆ ಅವಳು ಆ ಬಂಗಿ ಝೋನ್ ಮುಗಿಸ್ಕೊಂಡು ಈ ಕಡೆ ಬರುವಾಗ ಮತ್ತೊಂದು ಏನೋ ಬೇರೆದು ನೋಡಿದ್ಲು ಆಟ ಆಡೋದು. ಸೊ ಅದು ಬೇಕಾಗಿತ್ತು ಅವಳಿಗೆ. ಹಾಗಾಗಿ ಅವಳು ಬೇರೆ ಏನು ನೋಡೋಕ್ಕೂ ಬಿಡಲಿಲ್ಲ ನಮಗೆ, ಇದ್ದಿದ್ದನ್ನು ಎಂಜಾಯ್ ಕೂಡ ಮಾಡಲಿಲ್ಲ. ಬಟ್ ಸ್ಟಿಲ್ ನಾವು ಹಾಗೇನೆ ಒಂದು ಸ್ವಲ್ಪ ಹೊತ್ತು ಅವಳು ಆ ಹ್ಯಾಂಗ್ ಓವರಲ್ಲಿ ಇರಲಿ ಅಂತೇಳಿ ಸ್ವಲ್ಪ ನೋಡೋಣ ಅಂಥೇಳಿ ಕರ್ಕೊಂಡು ಮುಂದೆ ಹೋದಾಗ ನಮಗೆ ಸಿಕ್ಕಿದ್ದು ಇದು Christmas tree. So Christmas tree decor ಮಾಡಿದರು ಎಷ್ಟು ಚೆನ್ನಾಗಿ, ಹಾಗೇನೆ ಸ್ಯಾಂಟಾ ಕ್ಲಾಸ್ ಕೂಡ ಇದ್ದರು. ಆ ಜೊತೆಗೆ ಅಲ್ಲಿ ಫೋಟೋ ಕೂಡ ತೆಗೆಸ್ಕೊಬೋದಿತ್ತು. ಅದಕ್ಕೆಲ್ಲ ನಾವು ಕರೆದ್ವಿ ಅವಳನ್ನು. ಬಟ್ ಅವಳಿಗೆ ಆ ಆಟ ಆಡೋಕೆ ಕಳಿಸಿಲ್ಲ ಅನ್ನೋ ಒಂದು ಆ ಫೀಲಲ್ಲಿ ಇದನ್ನು ಕ್ರಿಸ್ಮಸ್ ಟ್ರೀ ಆಗಲಿ ಸ್ಯಾಂಟಾ ಕ್ಲಾಸ್ನಾಗಲಿ ಏನೂ ಎಂಜಾಯ್ ಮಾಡಲಿಲ್ಲ. ಸೊ ನಾವು ಎಷ್ಟು ಟ್ರೈ ಮಾಡಿದ್ವಿ ಅವಳಿಗೆ, ಸ್ವಲ್ಪ ಇದನ್ನೆಲ್ಲ ನೋಡ್ಕೊಂಬಿಟ್ಟು ಮತ್ತೆ ಹೋಗೋಣ, ಮತ್ತೆ ಇನ್ನೊಂದು ಸಲ ಆಡುವಂತೆ ಅಂತ ಹೇಳಿ. ಬಟ್ ಏನೇ ಹೇಳಿದ್ರು ನಾವು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಅವಳು ಕನ್ವಿನ್ಸೇ ಆಗಲಿಲ್ಲ. ಆಮೇಲೆ ಓಕೆ ಸರಿ ಆಯಿತು, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಮತ್ತೆ ವಾಪಸ್ ಕರ್ಕೊಂಡು ಬಂದ್ವಿ ಅದೇ ಪ್ಲೇಸಿಗೆ ಅವಳೇನು ನೋಡಿದ್ಲು ಅದು. ಸೊ ಅದಕ್ಕೆ ಅವಳಿಗೆ ಟಿಕೆಟ್ ಬೈ ಮಾಡೋಕ್ಕೆ ಹೇಳಿದ್ವಿ. ಟಿಕೆಟ್ ಬೈ ಮಾಡಿ, ಇದು ಆಲ್ರೆಡಿ ಒಂದು ಸಲ ಆಡಿದಾಳೆ, ಬಟ್ ಸ್ಟಿಲ್ ಅವಳಿಗೇನೋ ಆಡಬೇಕು ಆಡಬೇಕು ಅನಿಸ್ತು ಅಂತ ಹೇಳಿ ತೊಗೊಂಡ್ಲು. ಬಟ್ ಇಲ್ಲಿ ಇದನ್ನು ಆಡಲಿಕ್ಕೆ ಏನಾಗುತ್ತೆ, ಅವಳ ಹೈಟಿಗೆ, ಅವಳ ಏಜ್ ಮತ್ತು ಹೈಟಿಗೆ ಅವಳೊಬ್ಬಳೇ ರೈಡ್ ಮಾಡೋಂಗಿಲ್ಲ, ಅದ್ರ ಜೊತೆಗೆ ನಾವು ಕೂತ್ಕೋಬೇಕು. ಸೊ ಈ ಏಜಲ್ಲಿ ಅವಳು ನನ್ನನ್ನು ರೈಡಿಗೆ ಕರ್ಕೊಂಡು ಹೋದ್ಲು ಅಂತಲೇ ಹೇಳ್ಬೋದು. ಸೊ ಅವಳ ಆಮೇಲೆ ಅವರ ಒಂದು ಝೋನ್ ಕೊಟ್ಟು ಹೇಳಿರ್ತಾರೆ, ಅಷ್ಟರೊಳಗೇ ಆಟ ಆಡಬೇಕದು, ಅದಕ್ಕಿಂತ ಜಾಸ್ತಿ ಆ ಏರಿಯಾ ಬಿಟ್ಟು ಹೊರಗೆ ಹೋಗಂಗಿಲ್ಲ, ಬಾರ್ಡರ್ ದಾಟಿ. ಸೊ ಅಲ್ಲೇ ನಾವು ಕೂತ್ಕೊಂಡು ಅಷ್ಟೇ ಆಟ ಆಡಿ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಮಾಲ್ ಏನು ನೋಡಲಿಲ್ಲ, ಹಾಗೆ ವಾಪಸ್ ಮನೆಗೆ ಬಂದ್ವಿ ನಾವು.